ನೋಡಿಲ್ಲ ನೋಡಿಲ್ಲಮ್ಮ, ಹಾಯ್ ಮಾಡ್ತೀನ ಅಮ್ಮ, ಹಾಯ್ ಮಾಡಮ್ಮ, hi hi hi.
ಬಾಯ್ ಮಾಡು, ಬಾಯ್.
Hi hello friends, welcome back to my channel. ನಾನಿವತ್ತು ನಿಮ್ಮೆಲ್ಲರಿಗೂ ಬೆಂಡೆಕಾಯಿ ಸಾಂಬಾರು ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಹುಳಿ ಹಾಕಿ ಮಾಡಿರೋದ್ರಿಂದ ತುಂಬಾ ಚೆನ್ನಾಗಿ ಬಂದಿದೆ, ಹಾಗೆ ಟೇಸ್ಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದು ರೊಟ್ಟಿಗಿರ್ಬೋದು, ಚಪಾತಿಗೆ, ಹಾಗೆಯೇ ಮುದ್ದೆಗೆ, ಅನ್ನಕ್ಕೆ ಎಲ್ಲದಕ್ಕೂ ತುಂಬ ಚೆನ್ನಾಗಿದೆ ಕಾಂಬಿನೇಷನ್ನು. ಬನ್ನಿ ಇಲ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಒಂದು ಅರ್ಧ ಕೆಜಿ ಆಗಷ್ಟು ನಾನು ಬೆಂಡೆಕಾಯಿನ ತೊಳೆದಿಟ್ಕೊಂಡಿದ್ದೀನಿ. ಈಗ ಅದನ್ನು ಸ್ಲೇಸ್ ಥರ ಕಟ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡಿ ಇಟ್ಕೊಬೋದು. ನಾನು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿದ್ದೀನಿ. ಕಟ್ ಮಾಡಿರುವಂಥ ಬೆಂಡೆಕಾಯಿನ ಈಗ ಬಾಣಲಿಯಲ್ಲಿ ಹಾಕಿ ಹುರ್ಕೊಳ್ಳೋಣ. ಒಂದೆರಡು ಸ್ಪೂನು ಎಣ್ಣೆ ಹಾಕಿ ಈಗ ಹುರ್ಕೊಳ್ಳೋಣ. ಹಾಗೆಯೇ ಬಾಣಲಿ ಬಂದು ಸ್ವಲ್ಪ ದಪ್ಪ ಇರಬೇಕು. ಆಗ ನಿಮಗೆ ಹುರಿಬೇಕಾದ್ರೆ ಚೆನ್ನಾಗಿ ಒಂದು 10 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಂಡ್ರು ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಇಲ್ಲಿ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಇಂಚಾಗಷ್ಟು ಶುಂಠಿ, ಚಕ್ಕೆ, ಲವಂಗ, ಒಂದು 4 ಲವಂಗ, ಸ್ವಲ್ಪ ಚಕ್ಕೆ ಹಾಕ್ಕೊಂಡು ಅದಕ್ಕೆ ಒಂದು 2 ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ ರುಬ್ಲಿಕ್ಕೆ. ಹಾಗೆ ಇದ್ರ ಜೊತೆಗೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ 1.5 ಸ್ಪೂನ್ ಆಗೋಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಅಚ್ಚ ಖಾರದ ಪುಡಿ. ನೀವು ನೋಡಿಕೊಂಡು ಖಾರ ಎಷ್ಟಿದೆಯೋ ನೋಡಿಕೊಂಡು ಹಾಕ್ಬೋದು. ಹಾಗೆಯೇ ಇಲ್ಲಿ ಒಂದೆರಡು ಸ್ಪೂನ್ ಆಗೋಷ್ಟು ಧನಿಯಾ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿ ಇದಕ್ಕೇ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಒಂದು ಗಡ್ಡೆ ಆಗೋಷ್ಟು ಸುಳಿದಿಟ್ಕೊಂಡಿದ್ದೀನಿ. ಹಾಗೆ ಹುಣಸೆಹಣ್ಣು ಒಂದು ಅರ್ಧ ನಿಂಬೆಹಣ್ಣು ಗಾತ್ರ ಆಗೋಷ್ಟು ನಾನು ಹಾಕ್ಕೊಂಡಿದ್ದೀನಿ. ಹುಳಿ ಸ್ವಲ್ಪ ಜಾಸ್ತಿ ತಿಂತೀರಿ ಅಂದರೆ ಇನ್ನೊಂದು ಸ್ವಲ್ಪ ಕೂಡ ಹಾಕ್ಕೊಬೋದು. ನಾನು ಇಲ್ಲಿ ಹುಳಿ ಸ್ವಲ್ಪ ಕಡಿಮೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಇಲ್ಲಿ ನಾನು ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ನುಣ್ಣಗೆ ರುಬ್ಬಿದ್ದೀನಿ ಅಂತೇಳಿ. ಇದೇ ರೀತಿಯಾಗಿ ನುಣ್ಣಗೆ ರುಬ್ಬಿದರೆ ಚೆನ್ನಾಗಿರುತ್ತೆ ಮಸಾಲೆ. ಹಾಗಾಗಿ ಮಸಾಲೆ ರೆಡಿಯಾಗಿದೆ. ಈಗ ಇದೇ ಬಾಣಲಿಗೆ ಒಗ್ಗರಣೆ ಮಾಡ್ಕೊಳ್ಳೋಣ. ಆಗಲೇ ನಾವು ಬೆಂಡೆಕಾಯಿ ಹುರಿದಿದ್ರಲ್ಲ, ಅದನ್ನೆಲ್ಲ ಒಂದು ಸೈಡ್ಗೆ ಇಟ್ಕೊಂಡು ಇದೇ ಬಾಣಲಿಲೇ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕರ್ಬೇವಿನ ಸೊಪ್ಪು, 2 ಈರುಳ್ಳಿ ಕಟ್ ಮಾಡಿರೋಂಥದ್ದು ಹಾಕ್ಕೊಂಡಿದ್ದೀನಿ. ಅದು ವೀಡಿಯೋ ಮಿಸ್ ಆಗಿದೆ, ವೀಡಿಯೋ ಪಾಸ್ ಮಾಡಿದೆ, ಹೇಗೋ ಮಿಸ್ ಆಗಿಬಿಟ್ಟಿದೆ. ಸೊ ಇದನ್ನು ಹಾಗೆಯೇ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಒಂದು 5 ನಿಮಿಷದ ಕಾಲ. ಎಣ್ಣೆಯಲ್ಲಿ ಫ್ರೈ ಆದಮೇಲೆ ತುಂಬ ಸೀಸಬಾರ್ದು. ನಂತರ ಇದಕ್ಕೆ ರುಬ್ಬಿರೋಂಥ ಮಸಾಲೆನ ಹಾಕ್ಕೊಳ್ಳೋಣ. ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಎಣ್ಣೆಯಲ್ಲಿ ಫ್ರೈ ಆಗಬೇಕು, ಯಾಕಂದರೆ ಹಸಿ ಮಸಾಲೆ ಇರೋದ್ರಿಂದ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಏನಾದರೂ ಜಾಸ್ತಿ ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಬೋದು. ನಾನಿಲ್ಲಿ ಸ್ವಲ್ಪ ಗಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ ಚಪಾತಿ ಮಾಡೋದ್ರಿಂದ. ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಹಾಗೆಯೇ ಇಲ್ಲಿ ಸ್ವಲ್ಪ ಬೇಳೆ ಏನಾದ್ರೂ ಬೇಯಿಸ್ಬಿಟ್ಟು, ಅಂದರೆ ಬರೀ ಬೇಳೆ ಮಾತ್ರ ಬೇಯಿಸ್ಕೊಂಡು ಬೇಳೆನೂ ಟೊಮೊಟೊ ಇದಕ್ಕೆ ಹಾಕ್ಕೊಂಡ್ರೆ ಅದು ಕೂಡ ತುಂಬ ಚೆನ್ನಾಗಿ ಆಗ್ಬಿಡುತ್ತೆ. ಮತ್ತು ಇಲ್ಲಿ ಇದನ್ನು ಒಂದು 5 ನಿಮಿಷದಿಂದ 10 ನಿಮಿಷಗಳ ಕಾಲ ನಾನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೆ. ಹಾಗೆ ಮಸಾಲೆ ವಾಸನೆ ಎಲ್ಲನೂ, ಹಸಿ ಮಸಾಲೆ ವಾಸನೆ ಎಲ್ಲನೂ ಹೋಗಿದೆ.
ಈಗ ಅದಕ್ಕೆ ನಾವು ಬೆಂಡೆಕಾಯಿ ಹಾಕ್ಕೊಳ್ಳೋಣ. ಹುರಿದಿರೋಂಥ ಬೆಂಡೆಕಾಯಿ ಹಾಕೋದ್ರಿಂದ ತುಂಬ ಹೊತ್ತು ಕಾಯಿಸೋದು ಬೇಕಾಗೋದಿಲ್ಲ. ಬೇಕಾದರೆ ನಾವು ಮಸಾಲೆಗೆ ರೆಡಿ ಮಾಡಿಕೊಂಡು ಒಂದು ಕಡೆ ಇನ್ನೊಂದು ಕಡೆ ನಾವು ಬೆಂಡೆಕಾಯಿ ಕೂಡ ಹುರ್ಕೊಂಡ್ರೆ ಅಷ್ಟರಲ್ಲಿ ಮಸಾಲೆ ಕೂಡ ರೆಡಿಯಾಗಿ ಬೇಗನೂ ಮಾಡ್ಬೋದು. ಬೆಂಡೆಕಾಯಿ ಹಾಕಿದ್ಮೇಲೆ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈಗ ಇದಾಗಿದೆ. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ಮಾಡಿದೆ ಅಂತೇಳಿ. ನೀವೇನಾದರೂ ಈ ರೆಸಿಪಿ ಇದುವರೆಗೂ ಟ್ರೈ ಮಾಡಿಲ್ಲ ಅಂದರೆ ಒಂದು ಸಲ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಕೂಡ ಇಷ್ಟ ಆಗುತ್ತೆ. ಇದು ಅನ್ನಕ್ಕೆ, ಮುದ್ದೆಗೆ, ಚಪಾತಿಗೆ, ರೋಟಿಗೆ ಎಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಒಂದು ಸಲ ಟ್ರೈ ಮಾಡಿ, ತುಂಬಾ ಸುಲಭ ಕೂಡ. ಇದಾಗಿ ನೆಕ್ಸ್ಟ್ ಡೇ ನಾನು ಊರಿಗೆ ಹೋಗ್ತಾಯಿದ್ದೆ. ಊರಲ್ಲಿ ಅಂದರೆ ನಮ್ಮ ಮಂಡೂರಲ್ಲಿ ಜಾತ್ರೆ ಇತ್ತು ನಮ್ಮ ಅಮ್ಮ ಮನೆಯಲ್ಲಿ. ಹಾಗಾಗಿ ನಾವು ಹೊರಡ್ತಾ ಇದ್ರೆ ಹಾಗೆ ನಾನು ಇದೇ ವಿಡಿಯೋದಲ್ಲೇ ಕಂಟಿನ್ಯೂ ಮಾಡಿದ್ದೀನಿ. ನಾವು ಮಂಡೂರಲ್ಲಿ ಜಾತ್ರೆ ಅಂದರೆ ಅವಳಳ್ಳಿ ಜಾತ್ರೆ ಅಂತ, ಮುನೇಶ್ವರ ಜಾತ್ರೆ ಅಂದ್ರಲ್ಲ, ಆ ಜಾತ್ರೆ ಇಲ್ಲೇ ಆಗುತ್ತೆ. ಹಾಗೆ ಇಲ್ಲಿ ಮಂಡೂರಿಗೆ ಹೋಗಿದ್ವಿ. ನನ್ನ ತಮ್ಮ ಮಗ ಇವನು.
ಹಾಯ್ ಹಾಯ್
ಇವನು ಆಯ್ ಮಾಡು ಅಂದರೆ ಆಯ್ ಮಾಡ್ತಾಯಿಲ್ಲ, ಅವನಿಗೆ ನಿದ್ದೆ ಬಂದುಬಿಟ್ಟಿದೆ. ಹಾಗಾಗಿ ಹೋಗಿದ ತಕ್ಷಣ ವೀಡಿಯೋ ಮಾಡಿರೋದನ್ನು ನಾನು ಇಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇಲ್ಲಿ ಜಾತ್ರೆಗೆ ದೀಪ ಎಲ್ಲ ಆರತಿಗೆ ರೆಡಿ ಮಾಡಿ ಇಟ್ಟಿದ್ದಾರೆ. ಆರತಿ ಎತ್ಕೊಂಡು ಹೋಗೋದಿತ್ತು. ಹಾಗೆಯೇ ಇಲ್ಲಿ ಇವರು ರೆಡಿಯಾಗಿದ್ದರು. ನನ್ನ ತಂಗಿ ಮಕ್ಕಳು ಮತ್ತು ನನ್ನ ಮಗಳು ಅವ್ರಿಗೆಲ್ಲ ತಲೆ ಬಾಚಬೇಕಿತ್ತು. ನನ್ನ ಮಗ ಹೋಗಿದ ತಕ್ಷಣವೇ ನೋಡಿ ಆಟ ಆಡೋಕೆ ಹೋಗ್ಬಿಟ್ಟಿದ್ದಾನೆ. ಅವನಿಗೆ ಅಷ್ಟೇ, ನನ್ನ ತಮ್ಮನ ಮಗನಿಗೂ ಇವನು ಹೋಗ್ಬಿಟ್ರೆ ಆಟ ಆಡೋದೊಂದಿದ್ರೆ ಏನು ಬೇಡ, ಮೊಬೈಲು ಏನೂ ಕೇಳೋದಿಲ್ಲ, TV ಏನೂ ಕೇಳೋದಿಲ್ಲ. ಅದೇ ನಮ್ಮ ಮನೇಲಿದ್ದರೆ TV mobile ಎಲ್ಲ ಬೇಕು. ಆಟ ಆಡೋಕ್ಕೆ ಯಾರಾದರೂ ಇದ್ದರೆ ಏನೂ ಕೇಳೋದಿಲ್ಲ ನೋಡಿ. ಹಾಗೆಯೇ ಇಲ್ಲಿ ನನ್ನ ತಂಗಿ ಮಗಳಿಗೆ ಇಲ್ಲಿ ಯಾವುದೋ ಒಂದು ಜಡೆ ಹಾಕ್ತಾಯಿದ್ದೀನಿ. ಅಂದರೆ ಫ್ರಾಕ್ ಹಾಕ್ಕೊಂಡಿದ್ದು ಯಾವ್ದು ಹಾಕಬೇಕು ಅಂತ ಗೊತ್ತಿಲ್ಲ. ಒಂದೊಂದು ಸಲ ಮೊಬೈಲಲ್ಲಿ ನೋಡ್ಕೊಂಡು ಹಾಕ್ತೀನಿ, ಮತ್ತು ಒಂದೊಂದು ಸಲ ನಾನು ಹಾಗೆಯೇ ಓನಾಗಿ ಗೊತ್ತಿರೋ ಅಂಥದ್ದು ಹಾಕ್ತೀನಿ. ನೋಡಿರ್ತೀರಲ್ಲ, ಒಂದೊಂದು ಸಲ ಚಿಕ್ಕ ಚಿಕ್ಕ ಅಂದರೆ ಇಂಥವೆಲ್ಲನೂ ನಮಗೆ ಗೊತ್ತಿರುತ್ತೆ. ಹಂಗಾಗಿ ಇದನ್ನು ಕೂಡ ಹಾಕಿದ್ದೀನಿ. ಇವರು ರೆಡಿಯಾಗಿತ್ತು. ಸುಮ್ಮನೆ ಸಿಂಪಲಾಗಿ ನೀಟಾಗಿ ರೆಡಿಯಾಗಿರ್ತಾರೆ. ಹಾಗೆ ಇಲ್ಲಿ ಇವರು ನಮ್ಮ ತಂಗಿ ಮಗಳು ಇನ್ನೊಬ್ಳು ದೊಡ್ಡವಳು ಇವಳು. ಇವ್ರಿಗೆಲ್ಲನೂ ಸಿಕ್ಕಾಗಬಾರ್ದು, ತಲೆ ಬಾಚಬೇಕಾದ್ರೆ ಒಂದು ಸ್ವಲ್ಪನೂ ಸಿಳ್ಳು ಅನ್ನಬಾರ್ದು. ಯಾವ ಥರ ಮಾಡ್ತಾರೆ ಅಂದರೆ ಇವ್ರಿಗೆ ತಲೆ ಬಾಚೋಕ್ಕೆ ಬೇಜಾರಾಗುತ್ತೆ. ಸರಿ ಯಾವುದೋ ಒಂದು ಹಾಕ್ಕೊಳ್ಳೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಹಾಗೆ ಕೂದಲು ಬಿಡೋಣ ಅಂತಂದರೆ ಕೂದಲು ಬಿಟ್ಟರೆ ಸಿಕ್ಕಾಗುತ್ತೆ ಬೇಡ ಅಂತ ಹೇಳ್ತಾರೆ. ಹಾಗೆ ಇವ್ರು ಕೂಡ ಹಾಕಿದ್ದೀನಿ. ಹೇಗೆ ಎಲ್ಲರಿಗೂ ಜಡೆ ಹಾಕಿದ್ದೀನಿ, ಚೆನ್ನಾಗಿ ಬಂದಿದೆಯಾ ಏನು ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇವ್ರಿಗೆ ಮೀಡಿಯಮ್ ಏರಿರೋದ್ರಿಂದ ನಾನು ಈ ರೀತಿಯಾಗಿ ಹಾಕಿದ್ದೀನಿ. ಅವ್ರಿಗೆ ಸೆಕೆನೂ ಆಗಬಾರ್ದು, ಮತ್ತು ಚೂಡಿದಾರ ಹಾಕಿದ್ರಲ್ಲ ಯಾವುದೋ ಒಂದು ಜಡೆ ಹಾಕೋಣ ಅಂತೇಳಿ ಹಾಕಿದ್ದೀನಿ. ನನ್ನ ಮಗಳಿಗೆ ಲಾಂಗ್ ಏರಿದೆ, ಯಾವ್ದು ಹಾಕಬೇಕು ಅಂತ ಗೊತ್ತಾಗ್ತಿಲ್ಲ. ಹೇಗೋ ಒಂದು ಜುಟ್ಟು ಹಾಕಿ ಆ ಕಡೆ ಈ ಕಡೆ ಒಂದು ಜಡೆ ಹಾಕಿ ಹೇಗೋ ಒಂದು ಹಾಕಿದ್ದೀನಿ. ಎಲ್ಲ ರೆಡಿಯಾಗಿದ್ದರು, ಆದರೆ ಇನ್ನೂ ದೀಪ ಬರೋದು ಲೇಟಾಗಿತ್ತು. ಹಾಗಾಗಿ ಊಟ ಮಾಡ್ತಾಯಿದ್ರು.
I'm fine.
ಚೆನ್ನಾಗೈತೇನ್ರ ದೋಸೆ?
Yes, ಚೆನ್ನಾಗಿದೆ.
Two stars.
ಹ್ಞೂ.
5 stars.
ಸೀಸ್ಬಿಟ್ಟಿದ್ದೀನ. ಹಾಗೆ ಇಲ್ಲಿ ಸೊಪ್ಪಿನ ಸಾರು, ದೋಸೆ, ಒಬ್ಬೊಬ್ಬರ ಅನ್ನ, ಒಬ್ಬರ ಅನ್ನ ಮಜ್ಜಿಗೆ, ಇದೇ ರೀತಿಯಾಗಿ ಎಲ್ಲನೂ ಇಡ್ಸ್ಕೊಂಡು ತಿಂತಾಯಿದ್ರು. ಯಾರ್ಯಾರಿಗೆ ಏನೇನು ಬೇಕೋ ಎಲ್ಲ ಮಾಡಿಕೊಡ್ತಾಯಿದ್ರೆ. ಸೊಪ್ಪಿನ ಸಾರು, ಬೆಳಗ್ಗೆ ದೋಸೆ ಎಲ್ಲ ಮಾಡಿತ್ತು. ಇವರು ನಮ್ಮ ಅಕ್ಕ ಮಗಳು. ಹಾಗೆಯೇ ಇಲ್ಲಿ ಇವರು ದೀಪ ಎತ್ಕೊಂಡು ನಮ್ಮ ಮನೆಗೆ ಬಂದಿದ್ದಾರೆ. ಇವರು ಹೊಸ್ದಾಗಿ ಮನೆ ಕಟ್ಕೊಂಡು ಇಲ್ಲೇ ಪಕ್ಕದೂರ ಹತ್ರ ಹೋಗಿದ್ದಾರೆ. ಆದರೆ ಇಷ್ಟು ವರ್ಷದಿಂದ ಜಾತ್ರೆ ನಮ್ಮ ಊರಲ್ಲೇ ಮಾಡಿದ್ರಿಂದ ಈಗ ದೀಪಗಳು ಎತ್ಕೊಂಡು ನಮ್ಮ ಮನೆಗೆ ಹಾಗೆ ಬಂದರು. ಇನ್ನು ಎತ್ಕೊಂಡು ಹೋಗೋದು ಲೇಟು ಅಂದಿದ್ದಕ್ಕೆ. ಅಷ್ಟರಲ್ಲಿ ನನ್ನ ತಂಗಿ ಕೂಡ ಇಲ್ಲಿ ನನ್ನ ತಮ್ಮನಿಗೆ ಮೆಹಂದಿ ಹಾಕ್ತಾಯಿದ್ಲು. ನಾನಿಲ್ಲಿ ಲಿಸ್ಟ್ ಬೇರೆ ಬರಿತಾ ಇದ್ದೆ. ಅಂದರೆ ಬಂಡೆಯವರಿತ್ತು, ಬಂಡೆಯವ್ರಿಗೆ ಯಾರ್ಯಾರಿಗೆ ಹೇಳಬೇಕು ಅಂಥೇಳಿ ನನಗೆ ಲಿಸ್ಟ್ ಬರೆಯೋಕ್ಕೆ ಹೇಳಿದರು. ಇವಳು ನನ್ನ ತಂಗಿ ಬಂದರೆ ಅವಳು ಸ್ವಲ್ಪ ಪಾರ್ಲರೆಲ್ಲ ಕಲ್ತಿದ್ಲು ಮದುವೆಗೆ ಮುಂಚೆ. ಹಾಗಾಗಿ ಅವಳು ಕೂಡ ಫೇಶಿಯಲ್ಲು, ಒಂದು ಮೆಹಂದಿ ಎಲ್ಲ ನನ್ನ ತಂಗಿನೇ ಹಾಕ್ತಾಳೆ. ಇಲ್ಲಿ ನಮ್ಮ ಅಕ್ಕ ಮಕ್ಕಳು ನೋಡ್ತಾಯಿದ್ರೆ ಇನ್ನೊಬ್ಬರು ಇವರು ಸಂಜೆಗೆ ಅವ್ರು ಬಂದು ಇನ್ನೊಬ್ಬ ಅಕ್ಕ ಮಗಳು, ಇವರು ಬೆಳಗ್ಗೆ ಬಂದಿದ್ರಲ್ಲ ಅವರನ್ನೇ. ನೋಡಿ ಇವರು ಇದ್ದಾರಲ್ಲ, ಇವ್ರ ಮಕ್ಕಳು ಅವರಿಬ್ರು. ಇವ್ರು ಬಂದು ಇನ್ನೊಬ್ಬರು ಅಕ್ಕ ಮಕ್ಕಳು. ಎಲ್ಲರೂ ಚೆನ್ನಾಗಿ ಓದ್ಕೊಂಡು ಈಗೆಲ್ಲನೂ ತುಂಬ ದೊಡ್ಡವರಾಗ್ಬಿಟ್ಟಿದ್ದಾರೆ. ಅವ್ರಿಗೂ ಮದುವೆ ಆಗಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ. ನೋಡಿ ಇವ್ರು ನೋಡ್ತಾ ಇದ್ದಾರೆ ಇನ್ನೊಬ್ಬ ದೊಡ್ಡ ಅಕ್ಕ ಮಗಳು. ಇವರು ನೋಡ್ತಾ ಇದ್ದೀರಾ, ಮುದ್ದು ಬೊಂಬೆ ಇದ್ದಂಗೆ ಇದೆ. ಈ ಥರ ಇದ್ದಾಗ ನಾವು ಇವ್ರನ್ನೆಲ್ಲ ಎತ್ಕೊಂಬಂದು ನಮ್ಮ ಮನೆಯಲ್ಲೆಲ್ಲ ನೋಡ್ಕೊತಾ ಇದ್ರೆ, ಚಿಕ್ಕ ಚಿಕ್ಕ ಮಕ್ಕಳಂದರೆ ನಮ್ಗೆ ತುಂಬ ಇಷ್ಟ ಆಗೋದು. ಎತ್ಕೊಂಡು ಬಂದು ಇವರೆಲ್ಲ ಚಿಕ್ಕವರಿದ್ದಾಗ ಇಷ್ಟಿದ್ದಾಗೆಲ್ಲನೂ ನಾವು ನಮ್ಮ ಮನೆಗೆ ಎತ್ಕೊಂಬಂದು ಆಟ ಆಡಿಸ್ತಾ ಇದ್ರೆ ಮಕ್ಕಳಂದರೆ ತುಂಬಾ ಇಷ್ಟ ಆಗೋದು. ಅದರಲ್ಲೂ ನಮಗೆ ಟೈಮ್ ಪಾಸೇ ಆಗ್ತಾಯಿರಲಿಲ್ಲ. ಹಾಗಾಗಿ ನಮ್ಮ ಮನೇಲಿ ಟಿವಿ ಏನೂ ಇರ್ತಾ ಇರಲಿಲ್ಲ. ಏನು ಕೆಲಸ ಇಲ್ಲ ಅಂದರೆ ನಾವು ಮಕ್ಕಳನ್ನ ಎತ್ಕೊಂಬಂದು ಆಟ ಆಡಿಸ್ಕೊಂಡಿರ್ತಾಯಿದ್ರೆ ನಮ್ಮ ಮನೇಲಿ ಕೂಡ ಎಷ್ಟೊತ್ತು ಬೇಕಾದ್ರೂ ಆಡಿಸ್ಲಿ, ಏನೂ ಕೇಳ್ತಾ ಇರಲಿಲ್ಲ. ಫಸ್ಟ್ ಟೈಮ್ ಬಂದಿದ್ದಕ್ಕೆ ಅವರು 4 ಮಂತ್ಸ್ ಇದ್ದಿದ್ದಕ್ಕೆ ನಾವು ಅವ್ರನ್ನ welcome ಮಾಡ್ತಾಯಿದ್ರೆ, ಅಂದರೆ ಆರತಿ ಮಾಡಿ ಕರ್ಕೊತಾಯಿದ್ರೆ. ಹಾಗೆಯೇ ಇಲ್ಲಿ ಇನ್ನೊಂದು ದೀಪ ಎತ್ಕೊಂಡು ಹೋಗೋದಿತ್ತು, ಅಂದರೆ ಕಾರ್ಯಕ್ರಮ, ಅದು ಕೂಡ ಅಷ್ಟೇ. ಇಲ್ಲಿ ನೋಡ್ತಾ ಇದ್ದರೆ ಎಷ್ಟೊಂದು ಜನ ಸೇರಿದ್ದಾರೆ ಅಂತೇಳಿ. ಇಲ್ಲೂ ಅಷ್ಟೇ ಎಲ್ಲರೂ ಫ್ರೆಂಡ್ಸ್ ಇರ್ಬೋದು, ಕಸಿನ್ಸ್ ಇರ್ಬೋದು, ಎಲ್ಲರೂ ಈ ಜಾತ್ರೆನಲ್ಲಿ ಹೋದಾಗ ಸಾಯಂಕಾಲ ಟೈಮು ದೊಡ್ಡದು ಇರುತ್ತೆ. ಆ ಜಾತ್ರೆಯಲ್ಲಿ ಸುಮಾರು ಒಂದು 6ರಿಂದ 6:30 ಅನಿಸುತ್ತೆ. ಆ ಟೈಮಲ್ಲಿ ಎಲ್ಲರೂ ಸಿಗ್ತಾರೆ. ಇಲ್ಲಿ ಎಲ್ಲರೂ ಒಂದು ಫೋಟೋ ಇಡ್ಸ್ಕೊಂಡು, ಇವರು ಅಷ್ಟೇ ಮುನ್ಲಕ್ಷ್ಮಕ್ಕ ಅಂತೇಳಿ, ಇವರು ನಮ್ಮ ಕಸಿನ್ ಆಗಬೇಕು. ಎಲ್ಲರೂ ಆರತಿಗಳು ಎತ್ಕೊಂಡು ಹಾಗೇನೆ ಒಂದೊಂದು ಫೋಟೋ ಇಡ್ಸ್ಕೊತಿದ್ರೆ. ಇನ್ನೊಂದು ನಮ್ಮೂರ ಜಾತ್ರೆಯಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಎಲ್ಲರ ಆರತಿಗಳಿಗೂ ಅಷ್ಟೇ ಈ ರೀತಿ ಕೆಂಜನವನ್ನೇ ಇಟ್ಟು ಆರತಿ ಬೆಳಗ್ತಾರೆ. ಯಾರು ಡೆಕೋರೇಷನ್ ಮಾಡಿಸೋದಿಲ್ಲ, ಎಷ್ಟೇ ಗ್ರ್ಯಾಂಡಾಗಿ ಮಾಡಿದ್ರು ಅಷ್ಟೇ. ಅದು ಇದು ಇಟ್ಟಷ್ಟು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಅಂತೇಳಿ ರೋಡ್ ಸೈಡಲ್ಲಿ ಕೆಂಜನೂವು ಇರುತ್ತೆ, ಅದನ್ನೇ ಇಟ್ಟು ಮಾಡ್ತಾರೆ. ಇವರು ಫ್ರೆಂಡ್ಸು ಕಸಿನ್ಸ್ ಎಲ್ಲ ಮನೆಗೆ ಬಂದಿದ್ದರು. ಹಾಗೆ ಟೀ ಕುಡಿದು ಎಲ್ಲರೂ ಸ್ವಲ್ಪ ಹೊತ್ತು ಹಾಗೇನೆ ಮಾತಾಡ್ಕೊಂಡಿದ್ದು, ಒಂದು ಫೋಟೋ ಇಡ್ಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಮೆಮೊರಿಯಬಲ್ ಅಂತೇಳಿ. ಹಾಗೆಯೇ ನೈಟ್ ಮಲಗಬೇಕಾದ್ರೆ ನನ್ನ ತಮ್ಮನ ಮಗ ಮತ್ತು ಇನ್ನೊಬ್ಬರು ನನ್ನ ತಂಗಿ ಮಗಳು ಎಲ್ಲ ಡ್ಯಾನ್ಸ್ ಆಡ್ತಾಯಿದ್ರು. ಇಲ್ಲಿ ಚಿಕ್ಕವನು ಕೂಡ ಹಾಗೆಯೇ ಮ್ಯೂಸಿಕ್ಗೆ ಆಡ್ತಾಯಿದ್ದ. ಹಂಗಾಗಿ ನಾನು ಸುಮ್ಮನೆ ಹಾಗೆ ವೀಡಿಯೋ ಮಾಡ್ಕೊಂಡಿದ್ದೆ. ಇದಕ್ಕೂ ಆಡಿದ್ಯಾ ಅಪ್ಪು ಡ್ಯಾನ್ಸ್, ಮರ್ತೋಗಿದ್ಯಾ?
Yes, of course.
ಇಲ್ಲಿ ನೋಡ್ತೀನಿ.
ಫುಲ್ ಮರ್ತೋಗ್ಬಿಟ್ಟಿದ್ದೀನಿ ಸ್ಟೆಪ್ಪು.
ಇವಳ ಜೊತೆ.
ಅರೆ, ಇದು ಮಾತ್ರ ಗೊತ್ತೈತಿ.
ಅದು ಆಡು ಹೋಗು, ಅದೇ ಆಡು.
ಇಲ್ಲಮ್ಮ, ಇದು ಒಂದೇ ಅಷ್ಟೇ, ಇದು ಯಾವುದು ಬರಲ್ಲ ಅದಕ್ಕೆ. ಇನ್ನ 9.
ಅವಾಗ ಆಡು. ಲೇ, ಎದ್ದೋಳ.
ಬಾ, ನೆಕ್ಸ್ಟ್ ನೆಕ್ಸ್ಟ್ ಸಾಂಗ್.
ಹಾಗೆಯೇ ನನ್ನ ಮಗ ಆಡಿರೋಂಥ ಡ್ಯಾನ್ಸ್ನ ಇಲ್ಲಿ ಯೂಟ್ಯೂಬ್ಗೆಲ್ಲ ಹಾಕ್ಬೇಡಮ್ಮ ಅಂತೇಳಿದ. ಹಾಗೆಯೇ ವೀಡಿಯೋ ಕೂಡ ಮಾಡಬೇಡ ಅಂತ ಹೇಳ್ತಾ ಇದ್ದ. ನಾನು ಇಲ್ಲಿ ಹಾಕ್ತಾಯಿದ್ದೀನಿ, ಹೇಗೆ ಆಡಿದ್ದಾನೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ನನ್ನ ಮಕ್ಕಳು ಇಬ್ಬರೂ, ಅಂದರೆ ನನ್ನ ತಂಗಿ ಮಗಳು, ನನ್ನ ಮಗಳು ಎಲ್ಲ ಅವರು ಮೆಹಂದಿ ಹಾಕ್ತೀನಿ ಅಂತೇಳಿ ಅವಳೊಂದು ಕೈ ಇವಳೊಂದು ಕೈ ಇಟ್ಕೊಂಡು ಹಾಕ್ತಿದ್ದಾರೆ ಮೊಬೈಲಲ್ಲಿ ನೋಡ್ಕೊಂಡು. ಇವರಾದರೂ ಇಷ್ಟು ಚೆನ್ನಾಗಿ ಹಾಕ್ತಾರೆ, ನನಗೆ ಹಾಕ್ಲಿಕ್ಕೆ ಬರೋದಿಲ್ಲ. ಮೆಹಂದಿ ಹಾಕ್ಕೊಳೋದು ಇಲ್ಲ ನಾನು. ಯಾರಾದರೂ ಹಾಕಿದ್ರೆ ಹಾಕ್ಸ್ಕೊಳ್ತೀನಿ, ಇಲ್ಲ ಅಂತಿಲ್ಲ. ನನಗೇನು ಅಷ್ಟೊಂದು ಇಷ್ಟನೂ ಆಗೋದಿಲ್ಲ. ಬಟ್ ಇವರು ಹಾಕ್ತೀನಿ ದೊಡ್ಡಮ್ಮ, ನಾನು ಹಾಕ್ತೀನಿ ಅಂತ ಇವರು ಅಷ್ಟೇ ಮೊಬೈಲಲ್ಲಿ ನೋಡ್ಕೊಂಡು ಹಾಕ್ತಿದ್ದಾರೆ. ನೋಡೋಣ ಎಷ್ಟು ಚೆನ್ನಾಗಿ ಹಾಕ್ತಿದ್ದಾರೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬಂದೈತೆ ಅಂತೇಳಿ. ಹೇಗೋ ಒಂದು 12 ಗಂಟೆ 12:15 ಆಗಿತ್ತು ಮಲಗೋಷ್ಟರಲ್ಲಿ. ನೆಕ್ಸ್ಟ್ ಡೇ ಇದನ್ನು ತೊಳೆದಿದ್ದೀನಿ, ನೋಡ್ತಾ ಇರ್ಬೋದು. ಒಂದೇ ಸಂಜೆ ಏನಾಗಿತ್ತು ಅಷ್ಟರಲ್ಲಿ ಸ್ವಲ್ಪ ಕಲರ್ ಬರ್ತಾಯಿತ್ತು. ನೋಡಿ ಹೇಗೆ ಹಾಕಿದ್ದಾರೆ ಅಂತೇಳಿ ಕಮೆಂಟ್ ಮಾಡಿ. ಹಾಗೆಯೇ ಇವರು ಇಷ್ಟಾದರೂ ಅಷ್ಟು ಚೆನ್ನಾಗಿ ಹಾಕಿದ್ದಾರೆ, ನನಗೆ ಅದು ಕೂಡ ಬರೋದಿಲ್ಲ, ಒಂದು ಬೆಳ್ಳು ಕೂಡ ಹಾಕೋದಿಲ್ಲ ನಾನು. ಹಾಗೆ ಈ ವಿಡಿಯೋ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಹಾಗೆ ಜಾತ್ರೆದಿರ್ಬೋದು, ಹಾಗೆ ರೆಸಿಪಿದಿರ್ಬೋದು, ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.